ಗಂಗೆಗೆ ಬಾಗಿನ ಅರ್ಪಿಸಿದ ನಾಗಠಾಣ ಶಾಸಕರಾದ ವಿಠ್ಠಲ್ ಕಟಕದೊಂಡ. ಹೌದು ವೀಕ್ಷಕರೇ, ನಮ್ಮ ಕ್ಷೇತ್ರ ಬರದ ಕ್ಷೇತ್ರಕ್ಕೆ ಹೆಸರುವಾಸಿ. ನಮಗೆ ಕಾಲಗಳು ನಾಲ್ಕು: ಮಳೆಗಾಲ, ಚಳಿಗಾಲ, ಬೇಸಿಗೆ. ಹೀಗೆ ರೂಢಿಯಲ್ಲಿರುವುದು ಕೇವಲ ಮೂರು ಕಾಲ. ಅಂದರೆ ನಮಗೆ ಹೆಚ್ಚಿನ ಕಾಲ ಒಂದು ಬರಗಾಲ ಎಂದು ನಾಗಠಾಣ ಕ್ಷೇತ್ರದ ಶಾಸಕರಾದ ವಿಠ್ಠಲ್ ಕಟಕದೊಂಡ ಚಡಚಣ ತಾಲೂಕಿನ ಶಿಗಣಾಪುರ ಕೆರೆಗೆ ಬಾಗಿನ ಅರ್ಪಿಸಿ ಮಾತನಾಡುತ್ತಿದ್ದರು. ಇದನ್ನು ಗಮನದಲ್ಲಿಟ್ಟು ನಮ್ಮ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಭಾಗ್ಯದ ಜೊತೆ ಜೊತೆಗೆ ರಾಜ್ಯದ ರೈತರಿಗೆ ತೊಂದರೆ ನೀಗಿಸುವ ಕಾರ್ಯ ಮಾಡಿದೆ. ಪ್ರತಿ ಕೆರೆಗಳಿಗೆ ಪೈಪ್ಲೈನ್ ಮುಖಾಂತರ ನೀರು ಸರಬರಾಜು ಮಾಡಿ ಎಲ್ಲ ಕೆರೆಗಳು ತುಂಬಿಸುವ ಕಾರ್ಯ ಮಾಡಿದೆ. ಇದರಿಂದಾಗಿ ನಮ್ಮ ಕ್ಷೇತ್ರದ ಜನರ ಮುಖದಲ್ಲಿ ಸಂತೋಷ ಕಂಡು ನಾನು ಧನ್ಯನಾದೆ ಎಂದರು. ಈ ಸಂದರ್ಭದಲ್ಲಿ ಶ್ರೀಶೈಲ್ ಮಠಪತಿ, ಕಲ್ಲಯ್ಯ ಮಠಪತಿ, ಗುಂಡೋಗೌಡ ಪಾಟೀಲ್, ಅಣ್ಣಾರಾಯ್ ದೇವಕತೆ, ಗಂಗಾಧರ ಹಿರೇಮಠ, ಅಶೋಕ್ ನಾಟಿಕಾರ್, ಕಾಂತಪ್ಪ ಬಿರಾದಾರ್, ಎಂ ಎಸ್ ಪಟ್ಟಣಶೆಟ್ಟಿ, ಈರಣ್ಣ ಚೋರ್ಗಿ ಹಾಗೂ ಶಿಗಣಾಪುರ ಗ್ರಾಮದ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶಾಸಕರಾದ ವಿಠಲ್ ಕಟಕದೊಂಡವರು ಗಂಗೆಗೆ ಬಾಗಿನ ಯಾವ ರೀತಿಯಾಗಿ ಅರ್ಪಿಸಿದ್ದಾರೆ ಮತ್ತು ಏನು ಮಾತನಾಡಿದ್ದಾರೆ ವೀಕ್ಷಕರೇ, ಕೇಳೋಣ ಬನ್ನಿ.
ನಮ ಶ್ರೇಷ್ಠಾಯ ನಮ ಕಾಲಾಯ ನಮ ಕಲವಿಕರಣಾಯ ನಮಃ ಬಲಾಯ ನಮ ಬಲಪ್ರಮಥನಾಥಾಯ ನಮ ಮನೋನ್ಮನಾಯ ನಮಃ. ಅಘೋರೆಭ್ಯ ಘೋರೆಭ್ಯ ಘೋರ ಘೋರ್ತ್ರೆಭ್ಯ ತತ್ಪುರುಷಾಯ ವಿದ್ಮಹೇ ತನ್ನೋ ರುದ್ರ ಪ್ರಚೋದಯಾತ್. ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸಿಂ ಸನ್ನಿಧಿಂ ಕರೋಮಿ ಶಂ. ಹರ ಓಮನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ಸ್ವರೂಪಕಂ ಚಿದಂಗ ವೃಷಭಾಕಾರಂ ಚಿದ್ಭಸ್ಮಲಿಂಗಧಾರಣಯಾಮಿಹಂ. ಪರಮಾನಂದ ಸೌರಭ್ಯಂ ಪರಿಪೂರ್ಣ ದಿಗಂತಂ ಗೃಹಾಣ ಪರಂ ಗಂಧಂ ಕೃಪಯಾ ಪ್ರಸಿದ್ಧ ಪರಮೇಶ್ವರ ಗಂಧದ್ವಾರಾಯಾಮಿಹಂ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ತ್ರಿಸಾಂಬ ಸದಾಶಿವಾಯಂ ಬಿಲ್ವಪತ್ರಾಣಿ ಧಾರಯಾಮಿಹಂ. ವನಸ್ಪತಿ ರಸೋಪೇತ ಗಂಧಾಢ್ಯ ಧೂಪೋತ್ತಮ ಆಗ್ರಾಯ ಸರ್ವದೇವಾನಾಂ ಧೂಪೋಯಂ ಪ್ರತಿಕ್ರಿಯತಾಂ ಶ್ರೀಸಾಂಬ ಸದಾಶಿವಾಯ ಧೂಪಮಾರ್ಗ್ರಾಪಯಾಮಿಹಂ. ಕರ್ಪೂರ ಗೌರಂ ಕರುಣಾವತಾರಂ ಭುಜಗೇಂದ್ರಹಾರಂ ಸಂಸಾರಪಾರಂ ಸದಾ ವಸಂತಂ ಹೃದಯಾರವಿಂದೇ ನಮಾಂ ನಮಾಮಿ ಮಹೇಶ್ವರಂ. ಕರ್ಪೂರ ದೀಪಂ ನಿರಾಜಯಾಮಿಹಂ. ಯಜ್ಞೇನ ಯಜ್ಞಮಯಜಂತು ದೇವಾಸ್ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ ತೇಹನಾಕ ಮಹಿಮಾನ ಸಚಂತೆ ಪೂರ್ವೇ ಸಾಧ್ಯ ಸಂತಿ ದೇವಾಂ ಯಶ್ವನಾಂ ರೂಪಾಭ್ಯಂ ಯಾದಿ ವಿಸರ್ವಮಂಗಳಹಂ. ಯೋಗಿ ಕುಮಾರನೆ ಮಾರ ಸಂವರನೆ ಜಯ ಜಯ ಗುರು ಮಂಗಲಂ. ಯೋಗಿ ಕುಮಾರನೆ ಮಾರ ಸಂವರನೆ ಜಯ ಜಯ ಗುರು ಮಂಗಲಂ. ಜಂಗಮ ಗುರುಲಿಂಗ ಸಂಗಮ ನಂದದಿ ಪಿಂಗಿತ ಜಂಗಮ ಲಿಂಗ ಮಂಗಲನೆ ಜಯ ಜಯ ಗುರು ಮಂಗಲಂ. ಯೋಗಿ ಕುಮಾರನೆ ಮಾರ ಸಂವರನೆ ಜಯ ಜಯ ಗುರು ಮಂಗಲಂ ಜಯ ಜಯ ಗುರು ಮಂಗಲಂ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣೆಗೆ ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ ಜಯ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ ವಾರಿಜೋದ್ಭವ ಶಿರವ ಹರಿದನು ಮಾರ ಹರಮ ದೇವಗೆ ಘೋರ ತಾಪವ ದೂರ ಮಾಡುವ ಶಿವಜಾಜಿನಂ ಪಾರ್ವತೀಶ್ವರ ಮಹಾದೇವ ಶ್ರೀ ಅಗ್ನಿದೇವತಾ ಮಾತಾ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತೀಶ್ವರ.
ಗೌಡ್ರ, ಗುರುಗಳ, ಏ ಪಿ
ಇಲ್ಲ, ಆದ ಬೇಕಾ?
ಗುರುಗಳ, ಅಲ್ಲೇ ಫೇಲ್ ನೋಡ್ರಿ, ಅಲ್ಲಿ ಅಲ್ಲಿ
ಇಲ್ಲಿ ಇಲ್ಲಿ ನಿಂದ್ರಿ, ಬೇಕಾ ಮುಂದೆ ಕೊಲ್ಕೊಡ.
ಸಾಹೇಬ್ರಿಗೆ ಮುಂದ್ ಬಿಡ್ರಿ. ಗುರುಗಳ ಆ ಕಡೆ ರೀ. ಸಾಹೇಬ್ರ, ನೀವು ಯಾವ ಕಡೆ ರೀ ಸಾಹೇಬ್ರ?
ಇಲ್ಲ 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 ಬಿಡಿ, ಪಾಯಿಂಟ್ ಇದು ಆಗ್ತದೆ.
ಅಂದ್ರೆ ಹಚ್ಚಿ ಕಡೆ
ಹ್ಞೂ.
ಪ್ಯಾಂಟ್ ಇಲ್ಲಿ ಪ್ಯಾಂಟ್ ಮತ್ತೆ ಹಾಕೋದು.
ಹೇಳ್ರಂಗೆ ಹೇಳ್ರಿ. ಹರ ಓಂ ಶಿವ ಶಿವ ಶಂಭೋ ಪ್ರಾಜ್ಞೆಯ ಪ್ರವರ್ತ ಮಾನಸ ಆದ್ಯ ಬ್ರಾಹ್ಮಣೋ ದ್ವಿತೀಯ ಪ್ರಾರ್ಥೆ ಶ್ವೇತವರಾಕಲ್ಪೆ ವೈವಸ್ವ.
ಹರ ಓಂ ಶಿವ ಶಿವ ಶಂಭೋ ಆಜ್ಞೆ ಪ್ರವರ್ತ ಮಾನಸ ಆದಿ ಬ್ರಾಹ್ಮಣ ದ್ವಿತೀಯ ಪ್ರಾರ್ಥನೆ ಶ್ವೇತವರಾಗಲ್ಪೆ.
ಮಧ್ಯೆ ತಾವು ಕೆಲವೊಂದು ಕಾರ್ಯಗಳು ಮಾಡ್ತಾ ಇದ್ದೀರಿ. ಇದಕ್ಕೆ ತಮ್ಗೆ ಹೆಂಗೆ ಅನ್ಸದ? ತಮ್ಮ ಕ್ಷೇತ್ರದ ಜನರಿಗೆ ಏನು ಹೇಳ ಬಯಸ್ತೀರಿ? ಈ ಗ್ಯಾರಂಟಿಗಳ ಮಧ್ಯೆನೂ ತಾವು ಮಾಡ್ತಾ ಇದ್ದೀರಿ ಕೆಲಸಗಳು.
ನಮ್ಮ ನಮ್ಮ ಸರ್ಕಾರ ಈಗಾಗಲೇ ಬಡವರಿಗೆ ಒಳ್ಳೆಯದು ಮಾಡಬೇಕು ಅಂತ ಯೋಚನೆ ಮಾಡಿ ಐದು ಗ್ಯಾರಂಟಿಗಳನ್ನು ಚುನಾವಣಾ ಪೂರ್ವದಲ್ಲಿ ಘೋಷಣೆ ಮಾಡಿದೆ. ನುಡಿದಂತೆ ನಡೆದಂಥ ಸರ್ಕಾರ ಯಾವುದೇ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯವ್ರ ಸರ್ಕಾರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಯಾಕಂದ್ರೆ ಐದು ಗ್ಯಾರಂಟಿ ಕೊಡ್ತಾ ಅಂತ ಹೇಳ್ಯಾರ ಅವರು. ಐದು ಗ್ಯಾರಂಟಿ ಅಂದ್ರೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಪ್ರತಿಯೊಬ್ಬ ಮಹಿಳೆಗೆ, ಜೊತೆ ಜೊತೆಗೆ ಇವತ್ತು ಅನ್ನಭಾಗ್ಯ ಹತ್ತು ಕಿಲೋ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿ ಮತ್ತು ಹತ್ತು ಕಿಲೋಕ್ಕಿಂತ ಎರಡು ಕಿಲೋ ಹೆಚ್ಚಿಗೆ ಕೊಡಾಕತ್ತಾರೆ. ಜೊತೆ ಜೊತೆಗೆ ಇವತ್ತು ಯುವ ನಿಧಿ ಅಂತ ಮಾಡಿದಾರೆ. ಯಾ ಯಾರಿಗೆ ನೌಕರಿ ಸಿಗಂಗಿಲ್ಲ, ಎರಡು ವರ್ಷ ತನಕ ಅವರಿಗೆ ಗ್ರ್ಯಾಜುಯೇಟ್ ಪಾಸ್ ಆಗಿದೆ ಅಂದ್ರೆ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಇಲೆಕ್ಟ್ರಿಸಿಟಿ ಎರಡುನೂರು ಮೆಗಾವಾಟ್ ವಿದ್ಯುತ್ ಶಕ್ತಿ ಫ್ರೀ ಕೊಡಾಕತ್ಯಾರ. ಇದೇ ತೆರನಾಗಿ ಇವತ್ತು ಶಕ್ತಿ ಅನ್ನುವಂಥ ಯೋಜನೆ ಅಡಿಯಲ್ಲಿ ತಾಯಂದಿರಿಗೆ ಫ್ರೀ ಬಸ್ ಕೊಟ್ಟಾರ. ಇವು ಐದು ಗ್ಯಾರಂಟಿಗಳು ಹೇಳಿದಂತೆ ಮಾಡಿ ಮಾಡಿದಾರ. ಆದ್ರೆ ನಮ್ಮ ವಿರೋಧಿಗಳಿಗೆ ಏನು ಅನ್ಸಿತ್ತಪ್ಪ ಅಂದ್ರೆ ಇವ್ರು ಏನು ಹೇಳ್ತಾರ, ಅವ್ರು ಮಾಡಂಗೇ ಇಲ್ಲ, ಇಷ್ಟೆಲ್ಲ ದುಡ್ಡು ಎಲ್ಲಿ ತರ್ತಾರ ಅನ್ನುವಂಥ ಯೋಚನೆ ಇತ್ತು. ಆದ್ರೆ ಇವತ್ತು ಸರ್ಕಾರ ಇಲ್ಲಿವರೆಗೂ ಎರಡು ವರ್ಷ ಆಯ್ತು ಬಂದು, ಎರಡು ವರ್ಷ ಮೇಲ್ಪಟ್ಟು ಎರಡು ತಿಂಗಳಾಯಿತು, ಆದರೂ ಎಲ್ಲವೂ ಸರಿಯಾಗಿ ಮಾಡಿದಾರೆ, ಎಲ್ಲವನ್ನ ಕೊಟ್ಟಿದ್ದಾರೆ. ಈ ಐದು ಗ್ಯಾರಂಟಿಗಳನ್ನ ಸ್ಟಾಪ್ ಮಾಡುವಂಥ ಅವಶ್ಯಕತೆ ಇಲ್ಲ, ನಿಲ್ಲಿಸಿಲ್ಲ. ಈಗೇನು ಬಿ ಜೆ ಪಿಯವರು ಹೇಳ್ತಾರೆ, ಬಿ ಜೆ ಪಿಯವರೇ ಮುಂದಿನ ಚುನಾವಣೆಯಲ್ಲಿ ನಾವು ಹದಿನೈದು ಸಾವಿರ ಕೊಡ್ತೀವಿ, ಮೂರು ಸಾವಿರ ಕೊಡೋದು ಹಂಗೇನು ಹಂಗೆ ಹಿಂಗೆ ಅಂತ ಹೇಳಿ ಹೇಳಿ ತಾನೇ ಆ ಪ್ರೇರಣೆಯನ್ನು ಇವತ್ತು ಆ ಐದು ಗ್ಯಾರಂಟಿಗಳು ನಾವು ಕಾಂಗ್ರೆಸ್ದವ್ರೇನು ಘೋಷಣೆ ಮಾಡೀವಿ, ಅವನ್ನೆಲ್ಲ ಡೂಪ್ಲಿಕೇಟ್ ಬಿ ಜೆ ಪಿಯವರೇ ಮಾಡಾಕತ್ಯಾರ. ಒಂದು ಈ ಗ್ಯಾರಂಟಿಗಳಿಂದ ರೊಕ್ಕ ಕಡಿಮೆ ಬೀಳ್ತೈತಿ ಅನ್ನುವಂಥ ಮಾತು ಸುಳ್ಳು. ನಮಸ್ಕಾರ. ಯಾಕಪ್ಪ ಯಾಕೆ ಸುಳ್ಳು ಮಾತು ಅಂದ್ರೆ, ಬಹುಶಃ ನನ್ನ ದೃಷ್ಟಿಕೋನದೊಳಗೆ ಈ ಕ್ಷೇತ್ರದಲ್ಲಿ ನಿಮಗೂ ಗೊತ್ತೈತಿ, ಹತ್ತು ವರ್ಷದಿಂದ ಒಂದು ಬುಟ್ಟಿ ಗರ್ಸ್ ಹೋಗಿದಿಲ್ಲ ಯಾವ ಪುಣ್ಯಾತ್ಮನು, ಯಾವ ಪುಣ್ಯಾತ್ಮನು ಹೋಗೋದಿಲ್ಲ. ಇಬ್ಬರು ಎಮ್ ಎಲ್ ಎಗಳು ಹೋಗ್ಯಾರ, ಇಬ್ಬರು ಎಮ್ ಎಲ್ ಎ ಒಂದೇ ಒಂದು ಕ ಒಂದು ಬುಟ್ಟಿ ಗರ್ಸ್ ಹೋಗೋದಿಲ್ಲ, ಜನರಿಗೆ ಗೊತ್ತೈತಿ. ಈಗ ಈಗ ಸದ್ಯಕ್ಕೆ ನೋಡಿದ್ರೆ ಈಗ ನಾನು ಸೆವೆಂಟಿ ಪರ್ಸೆಂಟೇಜ್ ರಸ್ತೆಗಳನ್ನು ಎರಡು ವರ್ಷನ ಕಂಪ್ಲೀಟ್ ಮಾಡೀನಿ. ಇನ್ನು ಬರುವಂಥ ದಿನದಲ್ಲಿ ಈಗ ಐವತ್ತು ಕೋಟಿ ರೂಪಾಯಿ ನಮ್ಮ ಅಭಿವೃದ್ಧಿ ಕೊಟ್ಟಾರ. ಐವತ್ತು ಕೋಟಿ ರೂಪಾಯಿಗಳನ್ನು ನಾನು ರಸ್ತೆ ಮಾಡೀನಿ, ಮತ್ತೆ ರಸ್ತೆ ಆಗ್ಯಾವ. ಅದಕ್ಕೆ ಮ್ಯಾಕ್ಸಿಮಮ್ ಒಮ್ಮೆಗೆ ಆಗಂಗಿಲ್ಲ ಎಲ್ಲನೂ ರಸ್ತೆಗಳು ಆಗಲಿ ಏನೇ ಆಗಲಿ, ಮ್ಯಾಕ್ಸಿಮಮ್ ನಾವು ರಸ್ತೆಗಳನ್ನು ಮಾಡೀವಿ. ಕೆಲವೇ ಕೆಲವು ದಿವಸದಲ್ಲಿ ನನ್ನ ಕ್ಷೇತ್ರದಲ್ಲಿ ಒಂದು ಯಾವುದೂ ಡಾಂಬರ್ ಇಲ್ಲಾರದ ರಸ್ತೆನೇ ಕಾಣಿಸಂಗಿಲ್ಲ ಅನ್ನುವಂಥ ಥರನಾಗ ನಾವು ರಸ್ತೆಗಳನ್ನು ಮಾಡ್ಲಾಕತ್ತೀವಿ. ಮತ್ತು ರೊಕ್ಕ ಅಭಿವೃದ್ಧಿಗೆ ರೊಕ್ಕ ಕೊಡುವ ಕೊಟ್ಟ ಮೇಲೆ ಮಾಡಬೇಕಲ್ಲ ಇಷ್ಟೆಲ್ಲ ರಸ್ತೆಗಳನ್ನು, ಇಲ್ಲಾಂದ್ರೆ ಹಾಗೆ ರಸ್ತೆಗಳನ್ನು ಮಾಡ್ಲಿಕ್ಕೆ ಆಗಂಗಿಲ್ಲ.
ಹೌದು.
ಜೊತೆ ಜೊತೆಗೆ ಇವತ್ತು ವಿಶೇಷ ಅಂದ್ರೆ ಕೆರೆ ನೀರು ತುಂಬುವಂಥ ಯೋಜನೆ ನಾವು ನಮ್ಮ ಸರ್ಕಾರದಾಗೆ ಮಾಡೀವಿ. ಅದು ನಾಲ್ಕುನೂರು ಕೋಟಿ ರೂಪಾಯಿ ಯೋಜನೆ ಐತಿ. ನಾಲ್ಕುನೂರು ಕೋಟಿ ರೂಪಾಯಿ ಯೋಜನೆಯಲ್ಲಿ ಇವತ್ತು ಸುಮ್ಮ ಸುಮ್ಮನೆ ಆಗಂಗಿಲ್ಲ, ಯಾಕಂದ್ರೆ ರೊಕ್ಕ ಕೊಟ್ಟರೆ ಆಗ್ತೈತಿ. ಇದೇ ತೆರನಾಗಿ ಇವತ್ತು ಕೆರೆ ತುಂಬುವಂಥ ಯೋಜನೆ ಜೊತೆಗೆ ಇನ್ನೂ ಕೆನಲನ್ನು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಗುತ್ತಿ ಬಸವಣ್ಣ ನೀರಾವರಿ ಅದು ಆದರೂ ನಾವು ರೊಕ್ಕ ಕೊಡಬೇಕಲ್ಲ. ಪ್ರತಿಯೊಂದು ವಿಷಯದಲ್ಲಿ ಏನಾಗಕತ್ತೈತಿ ಅಂದ್ರೆ ಅಭಿವೃದ್ಧಿ ಶಕೆ ಸ್ವಲ್ಪ ಗೊತ್ತಾಗಂಗಿಲ್ಲ ಜನರಿಗೆ.
ಹೌದು.
ಅಂದ್ರೆ ಎಲ್ಲೋ ಕೆನಲ್ ಇರ್ತೈತಿ, ಎಲ್ಲರೇ ಕೆರೆ ತುಂಬ್ತಾರ, ನಾವು ಊರಾಗಿರ್ತೀವಿ, ಯಾರೂ ರೋಡ್ ಹಾಕಿಲ್ಲ. ಇವ್ರಿಗೆ ಮೇನ್ ಕಾಣೋ ರೋಡ್ಗಳು ಕಾಣ್ತಾವ ಅಭಿವೃದ್ಧಿಗೋಸ್ಕರ ಮನಸ್ಸು ಮಾಡಿದ್ರೆ.
ಹೌದು.
ಇವತ್ತು ನಾವು ಆ ಕೆಲಸ ನಡೆಸೀವಿ, ನಮಗೆ ತೃಪ್ತಿ ಐತಿ. ಒಳ್ಳೆಯ ಒಂದು ಯೋಜನೆಗಳನ್ನು ನಮ್ಮ ಸರ್ಕಾರ ಹಮ್ಮಿಕೊಂಡೈತಿ. ಅದೇ ತೆರನಾಗಿ ಯಾವುದೇ ಸಮಸ್ಯೆಗಳನ್ನು ಇರಲಾರದೆ ನಮ್ಮ ಸರ್ಕಾರ ಮುಂದುವರಿತೈತಿ. ಐದು ವರ್ಷ ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ತೈತಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಧನ್ಯವಾದಗಳು.